ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. Welcome back to another vlog. ನಾನು ಗೀತಾ. ಎಲ್ಲರೂ ಹೇಗಿದ್ದೀರಿ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. ಇದು ಸಂಡೇ ಜಾತ್ರಾ ಮಹೋತ್ಸವದ ವ್ಲಾಗ್. ಈ ವಿಡಿಯೋದಲ್ಲಿ ನೀವು ಗ್ರಾಮದ ಪ್ರತಿ ಓಣಿಗಳಲ್ಲಿ ಗ್ರಾಮ ದೇವತೆಯವರ ಭವ್ಯ ಮೆರವಣಿಗೆ ಇದೆ, ಹಾಗೆ ಹೊನ್ನಾಟ ಕೂಡ ಇರುತ್ತದೆ. ಹಾಗೆ ಬ dollukunit, D J sounds ಮತ್ತು tamate beets, ಪ್ರಸಾದ, ದೇವಿ ಪುರಾಣ, ಸಂಗೀತ ಸಂಜೆ, ಶ್ರೀಗಳಿಂದ ashirvachana ಕಾರ್ಯಕ್ರಮ, ಇನ್ನೂ ಹತ್ತು ಹಲವಾರು ವಿಷಯಗಳನ್ನು ಒಳಗೊಂಡಿದೆ. ವಿಡಿಯೋನ ಸ್ಕಿಪ್ ಮಾಡದೆ ಕೊನೆ ತನಕ ನೋಡಿ, ನೀವು ಕೂಡ ತುಂಬ ಎಂಜಾಯ್ ಮಾಡ್ತೀರಿ. ಹಾಗೆ ಇದು ತಿರ್ಲಾಪುರ್ ಗ್ರಾಮದ ಗ್ರಾಮ ದೇವತೆಯರ ಜಾತ್ರೆಯ ಜಾತ್ರೆಯ ಐದನೇ ದಿನಗಳ ನಡೆಯತಕ್ಕಂಥ ಜಾತ್ರೆಯ ಮೂರನೇ ದಿನದ ವಿಡಿಯೋ ಇದು. ಆಲ್ರೆಡಿ ನಾನು ಒಂದನೇ ದಿನ ಮತ್ತು ಎರಡನೇ ದಿನ ವಿಡಿಯೋನ ಆಲ್ರೆಡಿ ಅಪ್ಲೋಡ್ ಮಾಡಿದ್ದೀನಿ. ನೀವು ಅದನ್ನು ಇಂಟ್ರೆಸ್ಟ್ ಇರೋರು ಚೆಕ್ ಮಾಡಿ ನೋಡ್ಬೋದು. ಸೊ ಇದು ಮೂರನೇ ದಿನ ಮತ್ತು ಎರಡನೇ ದಿನ ಹೊನ್ನಾಟ ಆಮೇಲೆ meravanige, devi meravanige ಇರೋದ್ರಿಂದ, ದೊಡ್ಡ ಊರಾಗಿರೋದ್ರಿಂದ ಎರಡು ದಿನ ಇಟ್ಕೊಂಡಿದ್ದಾರೆ. ಸೊ ಇವತ್ತಿನ ದಿನ ಬೇರೆ ಓಣಿಗಳಲ್ಲೆಲ್ಲ ತುಂಬ ಗ್ರ್ಯಾಂಡಾಗಿ ಹೊನ್ನಾಟ ಕೂಡ ಇದೆ. ಹೊನ್ನಾಟ ಅಂದರೆ ಭಂಡಾರದ ಆಟ. ಎರಡನೇ ದಿನದ ವಿಡಿಯೋದಲ್ಲಿ ನೀವು ನೋಡ್ಬೋದು, ನಾವು ತುಂಬ ಚೆನ್ನಾಗಿ ಭಂಡಾರದ ಆಟ ಕೂಡ ಆಡಿದ್ದೇವೆ. ಇಂಟ್ರೆಸ್ಟ್ ಇರೋರು ಚೆಕ್ ಮಾಡಿ ನೋಡಿ, ತುಂಬ ಫನ್ ಆಗಿದೆ ವಿಡಿಯೋ. ಸೊ ಇವಾಗ ನಾವು ಬೆಳಗ್ಗೆ ಓಣಿಗಳಲ್ಲೆಲ್ಲ ಮೆರವಣಿಗೆ ಬರೋದ್ರಿಂದ ಬೆಳಗ್ಗೆನ ಅಂಗಳ ಎಲ್ಲ ಗುಡಿಸಿ ರಂಗೋಲಿ ಎಲ್ಲ ಹಾಕ್ತಾಯಿದ್ದೀವಿ. ಎಲ್ಲ ಮನೆಯವರು ಎಲ್ಲ ಅಕ್ಕಪಕ್ಕದ ಮನೆಯವರು ಎಲ್ಲರೂ ಸೇರಿಕೊಂಡು ರಂಗೋಲಿ ಎಲ್ಲ ಹಾಕ್ತಾಯಿದ್ದೀವಿ. ಹಾಗೆ ಬಾಗಿಲಿಗೆ ತಳಿರು ತೋರಣಗಳಿಂದ ಅಲಂಕರಿಸಿದ್ವಿ. ಸೊ ನೋಡ್ತಿರ್ಬೋದು ನೀವಿಲ್ಲಿ ಎಲ್ಲರೂ ಸೇರಿ ಕಲರ್ಫುಲ್ ಆದ ರಂಗೋಲಿಯನ್ನು ಹಾಕ್ತಾಯಿದ್ದೀವಿ. ಸೊ ಊರು ದೊಡ್ಡದಾಗಿರೋದ್ರಿಂದ ಹದಿನೈದರಿಂದ ಇಪ್ಪತ್ತು ಸಾವಿರ ಜನರು ವಾಸಿಸೋದ್ರಿಂದ ತುಂಬ ಊರು ದೊಡ್ಡದಾಗಿದೆ. ಸೊ ಅದಕ್ಕೋಸ್ಕರ ಅರ್ಧ ಊರನ್ನ ಡಿವೈಡ್ ಮಾಡಿ ಎರಡನೇ ದಿನ ಹೊನ್ನಾಟ ಮತ್ತು devi meravanige ಇಟ್ಟಿದ್ದರು. ಸೊ ಇದು ಮೂರನೇ ದಿನ ಹೊನ್ನಾಟ ಮತ್ತು devi meravanige ಇದೆ ಓಣಿ ಓಣಿಗಳಲ್ಲಿ. ಸೊ ಎರಡನೇ ದಿನದ ವ್ಲಾಗಲ್ಲಿ ನೀವು ನೋಡಿರ್ಬೋದು, ತುಂಬ ಚೆನ್ನಾಗಿ ನಾವು ಹೊನ್ನಾಟ ಆಡಿದ್ದೀವಿ ಎಲ್ಲ ಓಣಿಗಳಲ್ಲಿರೋಂಥ ಲೇಡೀಸ್ ಎಲ್ಲ ಸೇರಿಕೊಂಡು. ತುಂಬಾ ಫನ್ ಆಗಿತ್ತು ಅದಂತೂ ವಿಡಿಯೋ. ನೀವು ಇಂಟ್ರೆಸ್ಟ್ ಇರೋರು ಒಂದು ಸಲ ನೋಡಿ, ತುಂಬ ಎಂಜಾಯ್ ಮಾಡ್ತೀರಾ ಆ ವಿಡಿಯೋನಂತೂ. ಸೊ ಇವತ್ತು ನಾವೆಲ್ಲ ಹೊನ್ನಾಟ ಆಡ್ತಾ ಇಲ್ಲ, ಬಟ್ ಮಕ್ಕಳೆಲ್ಲ ಚಿಕ್ಕ ಮಕ್ಕಳೆಲ್ಲ ಆಡ್ತಾ ಇದ್ದಾರೆ. ಬಟ್ ಬೇರೆ ಓಣಿಗಳಲ್ಲಿ ಬರ್ತಕ್ಕಂಥ ಲೇಡೀಸೆಲ್ಲ ಹೊನ್ನಾಟ ಆಡ್ತಾ ಇದ್ದಾರೆ. ಸೊ ಅದು ಬರಬೇಕಾದ್ರೆ ನಮ್ಮ ಓಣಿಯಲ್ಲಿ ಹಾಸೇ ಹೋಗಬೇಕು. ನಾನು ನಿಮಗೆ ಮುಂದೆ ತೋರಿಸ್ತಾ ಹೋಗ್ತೀನಿ. ಸೊ ಇಲ್ಲಿ ಮಕ್ಕಳೆಲ್ಲ ಹೊನ್ನಾಟ ಆಡಲಿಕ್ಕೆ ವಿನೀತ್ ಮತ್ತು ನನ್ನ ತಮ್ಮನ ಮಗ ಮತ್ತು ಮಗಳು ಇಬ್ಬರು ಮೂರು ಜನ ಸೇರಿ ಹೊನ್ನಾಟ ಆಡಲಿಕ್ಕೆ ರೆಡಿಯಾಗಿ ಇಲ್ಲಿ ಆಲ್ರೆಡಿ ನೋಡ್ತಿರ್ಬೋದು ನೀವು, ಆಟ ಆಡ್ತಾ ಇದ್ದಾರೆ. ಭಂಡಾರದ ಆಟ, ಹೊನ್ನಾಟ ಮೀನ್ಸ್ ಭಂಡಾರದ ಆಟ.
ಮಕ್ಕಳಂತೂ ತುಂಬಾ ಖುಷಿ ಪಡ್ತಾಯಿದ್ರು. ಈ ಐದು ದಿನಗಳ ಕಾಲ ನಡೆಯತಕ್ಕಂಥ ಜಾತ್ರೆಯಲ್ಲಿ ಊರಿನವರು ಯಾರೂ ಸ್ಲಿಪ್ಪರ್ಸ್ ಹಾಕೋ ಹಾಗಿಲ್ಲ, ಹಾಗೆ ಮನೆಗಳಲ್ಲಿ ಅಡುಗೆ ಮಾಡೋ ಹಾಗಿಲ್ಲ. ಸಾಮೂಹಿಕವಾಗಿ ಸ್ಕೂಲ್ ಮೈದಾನದಲ್ಲಿ ಟಿಫನ್ ಆಗಿರ್ಬೋದು, ಊಟ ಆಗಿರ್ಬೋದು, ಮತ್ತು ರಾತ್ರಿ ಊಟ ಆಗಿರ್ಬೋದು, ಎಲ್ಲ ಅಲ್ಲೇ ಸಾಮೂಹಿಕವಾಗಿ ಅಡುಗೆ ಮಾಡ್ತಾಯಿದ್ದಾರೆ. ಅಲ್ಲಿಗೆ ಹೋಗಿ ಊಟ ಮಾಡ್ತಕ್ಕಂಥದ್ದು ಎಲ್ಲರೂ. ಸೊ ಯಾವುದೇ ಜಾತಿ ಮತ ಭೇದವಿಲ್ಲದೆ ಎಲ್ಲರೂ ಅಲ್ಲೇ ಹೋಗಿ ಊಟ ಮಾಡಬೇಕು. ಸೊ ಇದು ಮಾತ್ರ ಕಟ್ಟುನಿಟ್ಟಿನ ಪಾಲನೆಯನ್ನು ಪಾಲಿಸ್ತಾ ಇದ್ದಾರೆ. ಸೊ ಇಲ್ಲೆಲ್ಲ ಹೊನ್ನಾಟ ಮುಗಿಸಿ ಆದಮೇಲೆ ಮಧ್ಯಾಹ್ನದ ಊಟಕ್ಕೆ ನಾವಿಲ್ಲಿ ಇಲ್ಲಿ ನೋಡ್ತಿರೋದು ಸ್ಕೂಲ್ ಮೈದಾನ. ಇದು ಕನ್ನಡ ಪ್ರಾಥಮಿಕ ಶಾಲೆಯ ಸ್ಕೂಲ್ ಮೈದಾನ. ಸೊ ನಾವು ಅಲ್ಲಿಗೆ ಬಂದಿದ್ದೀವಿ. ಇಲ್ಲಿ ನೋಡ್ತಿರ್ಬೋದು ಮಧ್ಯಾಹ್ನದ ಊಟಕ್ಕೆ ಜೋಳದ ರೊಟ್ಟಿ, ಬದನೆಕಾಯಿ ಪಲ್ಯ, ಆಮೇಲೆ ಜುನ್ಕ, ಆಮೇಲೆ ಜಿಲೇಬಿ, ಈ ಥರ ಎಲ್ಲ ಅಡುಗೆ ಇತ್ತು. ಆಮೇಲೆ ಅದ್ರ ಜೊತೆಗೆ ಜೋಳದ ನುಚ್ಚು ಮತ್ತು ಸಾರು ಕೂಡ ಮಾಡಿದರು. ಸೊ ಡೈಲಿ ರೈಸ್ ಎಲ್ಲ ಮಾಡ್ತಾಯಿದ್ರು, ಇವತ್ತು ಸ್ಪೆಷಲಾಗಿ ಜೋಳದ ನುಚ್ಚು ಮಾಡಿದರು. ಅಂದರೆ ಜೋಳದ ಸಂಗಟಿ ಅಂತ ಕರಿತೀವಿ ನಾವು, ಅದನ್ನು ಮಾಡಿದರು. ಸೊ ಇಲ್ಲಿ ನೋಡ್ತಿರ್ಬೋದು ಎಷ್ಟು ಜನ ಊಟಕ್ಕೆ ಕೂತ್ಕೊಂಡಿದ್ದಾರೆ. ಈ ಥರ ದೊಡ್ಡ ಪೆಂಡಾಲ್ ಹಾಕಿದ್ದಾರೆ. ಇದು ಸ್ಕೂಲ್ ಮೈದಾನ, ಕನ್ನಡ ಶಾಲೆಯ ಸ್ಕೂಲ್ ಮೈದಾನ ಇದು. ಸೊ ನಾವು ಅಲ್ಲಿಗೆ ಬಂದಿದ್ದೀವಿ ಮಧ್ಯಾಹ್ನದ ಊಟಕ್ಕೆ. ತುಂಬಾ ಚೆನ್ನಾಗಿ ಅರೇಂಜ್ಮೆಂಟ್ ಮಾಡಿದ್ದಾರೆ. ಒಂದು ದಿನವೂ ಯಾವುದೇ ಕೊರತೆ ಇಲ್ದಂಗೆ ಎಲ್ಲರೂ ಚೆನ್ನಾಗಿ ಊಟ ಮಾಡಿದ್ದಾರೆ ಅಂತ ಹೇಳ್ಬೋದು. ಗ್ರಾಮದ ಎಲ್ಲ ಜನರು ಸೇರಿಕೊಂಡು ಈ ದೇವಿ ಜಾತ್ರೆಯನ್ನು ತುಂಬ ಒಗ್ಗಟ್ಟಿನಿಂದ ಮಾಡ್ತಾ ಇದ್ದಾರೆ ಅಂತ ಹೇಳ್ಬೋದು. ತುಂಬ ಕೆಲಸಗಳಿರುತ್ತೆ, ಅಡುಗೆದಾಗಿರ್ಬೋದು, ಆಮೇಲೆ ನೀರಿನ ವ್ಯವಸ್ಥೆ ಆಗಿರ್ಬೋದು, ಆಮೇಲೆ ಜನರನ್ನ ಮ್ಯಾನೇಜ್ ಮಾಡೋದಾಗಿರ್ಬೋದು, ತುಂಬ ಕೆಲಸಗಳಿರುತ್ತೆ. ಎಲ್ಲನೂ ತುಂಬ ಚೆನ್ನಾಗಿ ಅಚ್ಚುಕಟ್ಟಾಗಿ ನಿರ್ವಹಿಸ್ತಿದ್ದಾರೆ ಅಂತ ಹೇಳ್ಬೋದು. ಸೊ ಇಷ್ಟು ಜನರು ಅಂದರೆ ಹದಿನೈದರಿಂದ ಇಪ್ಪತ್ತು ಸಾವಿರ ಡೈಲಿ ಊಟ ಮಾಡ್ತಾರಂದರೆ ಸಾಮಾನ್ಯ ಅಲ್ಲ. ಸೊ ಒಬ್ಬರು ಇಬ್ಬರು ಗೆಸ್ಟ್ ಬಂದ್ರೇ ನಮಗೆ ಒಂದೊಂದು ದಿನ ಎಷ್ಟು ಕಷ್ಟ ಆಗ್ತಿರತ್ತೆ. ಸೊ ಅಂಥದ್ರಲ್ಲಿ ಹದಿನೈದರಿಂದ ಇಪ್ಪತ್ತು ಸಾವಿರ ಜನರಿಗೆ ಅಡುಗೆ ಮಾಡೋದಂತೂ ಸಾಮಾನ್ಯದ ವಿಷಯ ಅಲ್ವೇ ಅಲ್ಲ. ಅಂಥದನ್ನು ಐದು ದಿನಗಳ ಕಾಲ ಬೆಳಗ್ಗೆ ಟಿಫನ್ನು ಮತ್ತು ಮಧ್ಯಾಹ್ನ ಊಟ, ರಾತ್ರಿ ಊಟ ಎಲ್ಲನೂ ವ್ಯಾಲೆಂಟ್ರಿಯಾಗಿ ಎಲ್ಲ ಊರಿನ ಜನರು ನಿಂತ್ಕೊಂಡ್ಬಿಟ್ಟು ಎಲ್ಲರೂ ಊಟನ ಮಾಡಿ ಬಡಿಸ್ತಾ ಇದ್ದಾರೆ. ಸೊ ಇದಂತೂ ತುಂಬ ಸಕ್ಸಸ್ಫುಲ್ ಆದ jatre ಅಂತ ಹೇಳ್ಬೋದು. ಇದು ತುಂಬ ಇಪ್ಪತ್ತ್ಮೂರು ವರ್ಷಗಳ ನಂತರ ಮಾಡ್ತಕ್ಕಂಥ jatre ಆಗಿದೆ. ಆ್ಯಕ್ಚುಲಿ ಇದು ಹನ್ನೊಂದು ವರ್ಷಕ್ಕೊಮ್ಮೆ ಮಾಡುವಂಥ jatre, Gramadevate jatre ಅಂದರೆ. ಸೊ ಈ ನಮ್ಮ ಊರಿನಲ್ಲಿ ಇಪ್ಪತ್ತ್ಮೂರು ವರ್ಷಗಳ ನಂತರ ಇವಾಗ ಮಾಡ್ತಾ ಇದ್ದಾರೆ. ತುಂಬ ಸಕ್ಸಸ್ಫುಲ್ಲಾಗಿ ನಡೀತಾ ಇದೆ ಅಂತ ಹೇಳ್ಬೋದು. ಅಷ್ಟು ಚೆನ್ನಾಗಿ ಊರಿನ ಹಿರಿಯರಾಗಿರ್ಬೋದು, ಆಮೇಲೆ ಯೂತ್ಸ್ ಆಗಿರ್ಬೋದು, ತುಂಬ ಚೆನ್ನಾಗಿ ಪ್ಲ್ಯಾನ್ ಮಾಡಿಬಿಟ್ಟು ಜಾತ್ರೆಯನ್ನು ಮಾಡ್ತಾ ಇದ್ದಾರೆ. ಸೊ ನಾವಿಲ್ಲಿ ಊಟ ಮಾಡಿಕೊಂಡು, ಮಧ್ಯಾಹ್ನದ ಊಟ ಮಾಡಿಕೊಂಡು ಮನೆಗೆ ಹೊರಟ್ವಿ. ಸೊ ಸ್ವಲ್ಪ ರೆಸ್ಟ್ ಎಲ್ಲ ಮಾಡಿ ಆದಮೇಲೆ ಇದು ಈವ್ನಿಂಗ್. ಸೊ ನೋಡ್ತಿರ್ಬೋದು ನೀವು ಇಲ್ಲಿ ಬೇರೆ ಓಣಿಗಳಲ್ಲೆಲ್ಲ ಮೆರವಣಿಗೆ ಎಲ್ಲ ಹೋಗಿತ್ತು ಅಂತ ಹೇಳಿದ್ವಲ್ಲ, devi meravanige, ಆಮೇಲೆ ಹೊನ್ನಾಟ ಎಲ್ಲ ಈಗ ನಮ್ಮ ಓಣಿ ಕಡೆ ಬಂದಿದೆ. ನಮ್ಮ ಮನೆ ಹತ್ರನೇ ಆಶೆ ಹೋಗಬೇಕು. ಸೊ ನೋಡ್ತಿರ್ಬೋದು ನೀವು ಯಾವ ಥರ ನೀವು ಹೊನ್ನಾಟ ಆಡ್ತಾ ಇದ್ದಾರೆ. ಒಂದು ಲಾರಿ ಭಂಡಾರನ ಈ ಜಾತ್ರೆಯ ನಿಮಿತ್ತವಾಗಿ ತರಿಸಿದ್ದಾರೆ. ಎಷ್ಟು ಗ್ರ್ಯಾಂಡಾಗಿ ಆಡಿದ್ದಾರೆ ಅಂತ ನೀವು ನೋಡ್ತಿರ್ಬೋದು. ಸೊ ನಾವು ಎರಡನೇ ದಿನದ ವಿಡಿಯೋದಲ್ಲಿ ನೀವು ನೋಡಿದರೆ ಇನ್ನೂ ಫನ್ ಆಗಿರುತ್ತೆ ವಿಡಿಯೋ. ದಯವಿಟ್ಟು ಒಂದು ಸಲ ಹೋಗಿ ನಮ್ಮ ಚಾನಲಲ್ಲಿ ಚೆಕ್ ಮಾಡಿ, ಎರಡನೇ ದಿನದ ವಿಡಿಯೋ ಇದೆ. ಆಮೇಲೆ ನಾನು ಬೇಕಿದ್ದರೆ ವಿಡಿಯೋ ಮುಗಿಬೇಕಾದ್ರೆ ಕೊನೆಯಲ್ಲಿ ಎಂಡ್ ಸ್ಕ್ರೀನಲ್ಲಿ ಅದನ್ನು ಹಾಕಿರ್ತೀನಿ, ಅಲ್ಲಿ ಬೇಕಾದರೆ ನೀವು ನೋಡ್ಕೋಬೋದು. ಸೊ ವಿಡಿಯೋನ ಕೊನೆ ತನಕ ನೋಡಿ ಎಂಜಾಯ್ ಮಾಡಿ.
ಯವ್ವ, ಮತ್ತ್ ಸೀದಾ ತಗೊಂಬಂದ್ರ ಬೇ ಅವ್ರು. ಸೀದಾ.
ಸೊ ನೋಡ್ತಿರ್ಬೋದು ನೀವಿಲ್ಲಿ ಯಾವ ರೀತಿ ಗಂಡು ಮಕ್ಕಳಾಗಿರ್ಬೋದು ಹೆಣ್ಮಕ್ಳಾಗಿರ್ಬೋದು ಎಲ್ಲರೂ ಯಾವ ರೀತಿ ಭಂಡಾರದ ಆಟ ಆಡ್ತಾ ಇದ್ದಾರೆ ಅಂತ ನೋಡ್ತಿರ್ಬೋದು. ಹಾಗೆ ದೇವಿ ಕೂಡ ಆಗಮಿಸ್ತಾ ಇದ್ದಾರೆ, ಕಾಣಿಸ್ತಿರ್ಬೋದು ನಿಮಗೆ.
ಸೊ ನೋಡಿದ್ರಲ್ಲ ಯಾವ ರೀತಿ ಭಂಡಾರದ ಆಟ ಆಡಿದ್ರು ಅಂತ ಹೇಳಿಬಿಟ್ಟು. ಭಂಡಾರಗೆ ಸಂಬಂಧಪಟ್ಟ ಹಾಗೆ ನಾನು ಎರಡನೇ ದಿನದ ವಿಡಿಯೋದಲ್ಲಿ ಆಲ್ರೆಡಿ ಎಕ್ಸ್ಪ್ಲೇನ್ ಮಾಡಿದ್ದೀನಿ ಏನಕ್ಕೋಸ್ಕರ ಭಂಡಾರದ ಆಟ ಆಡ್ತಾರಂತ ಹೇಳಿಬಿಟ್ಟು. ಸೊ ಆ ವಿಡಿಯೋನ ನೀವು ಚೆಕ್ ಮಾಡಿ ನೋಡಿ. ಹಾಗೆ ಈ Gramadevate ಜಾತ್ರೆಯನ್ನು ಅಂದರೆ dyamavva ಮತ್ತು durgavva ಜಾತ್ರೆಯನ್ನು ಊರಿಗೆ ಹಾಗೆ ಈ ಊರಿನಲ್ಲಿ ವಾಸಿಸುವಂಥ ಜನರಿಗೆ ಎಲ್ಲರಿಗೂ ಒಳ್ಳೆಯದಾಗಲಿ ಅಂತ ಮಾಡುವಂಥ jatre ಇದು. ಸೊ ಹಾಗೆ ಈ ವಿಡಿಯೋನ ಎಲ್ಲರೂ ನಿಮ್ಮ ಫೇಸ್ಬುಕ್ ಹಾಗೆ ವಾಟ್ಸಪ್ ಗ್ರೂಪ್ಗಳಲ್ಲಿ ಶೇರ್ ಮಾಡಿ, ಜಾತ್ರೆನ ಎಷ್ಟು ಸಕ್ಸಸ್ಫುಲ್ ಆಗಿ ಮಾಡಿದ್ದೀವಂತ ಎಲ್ಲರೂ ಇನ್ಸ್ಪೈರ್ ಆಗಲಿ ಈ ವಿಡಿಯೋದಿಂದ. ಸೊ meravanige ಮತ್ತು ಹೊನ್ನಾಟ ಎಲ್ಲ ಮುಗಿದ ನಂತರ ಈವ್ನಿಂಗು ಒಂದು ಆರೂವರೆ ಏಳು ಗಂಟೆ ಅಷ್ಟೊತ್ತಿಗೆ ನಾವು ಪ ದೇವಿ ಪುರಾಣ ಹಮ್ಮಿಕೊಂಡಿದ್ದಾರೆ ಐದು ದಿನಗಳ ಕಾಲ, ಅಲ್ಲಿಗೆ ಹೊರಡ್ತಾ ಇದ್ದೀವಿ. ಸೊ ದೇವಿ ಪುರಾಣ ಆಮೇಲೆ ಸಂಗೀತ ಸಂಜೆ ಶ್ರೀಗಳಿಂದ ಆಶೀರ್ವಚನವಿದೆ, ಎಲ್ಲರೂ ಕೇಳಿ.
ನಿಜ ಭಕ್ತರ ದಾತೆ ನೀನು ಗಾಯತ್ರಿ ರೂಪಿಣಿಯೇ, ಆದಿ ಮಂತ್ರದ ದೇವತೆ, ಮನು ಮುನಿಗಳ ಹೃದಯವಾಸಿ, ನಂಬಿದವರಿಗ ಭಯವಿಡಿಸಿ, ಕಾಳಿಕ ಮಾತೆ ತ್ರಾಹಿ ನಿನಗೆ ವಂದನೆ. ಶ್ರೀ ಶಕ್ತಿ ಮಾತೆ ನೀನು, ನಿಜ ಭಕ್ತರ ದಾತೆ ನೀನು, ಗಾಯತ್ರಿ ರೂಪಿಣಿಯೇ, ಆದಿ ಮಂತ್ರದ ಮುನಿಗಳ ಹೃದಯವಾಸಿ, ನಂಬಿದವರಿಗ ಭಯವಿಡಿಸಿ, ಕಾಳಿಕ ಮಾತೆ ತ್ರಾಹಿ ನಿನಗೆ ವಂದನೆ, ಕಾಳಿಕ ಮಾತೆ ತ್ರಾಹಿ ನಿನಗೆ ವಂದನೆ. ಶ್ರೀ ಶಕ್ತಿ ಮಾತೆ ನೀನು, ನಿಜ ಭಕ್ತರ ದಾತೆ ನೀನು, ಗಾಯತ್ರಿ ರೂಪಿಣಿಯೇ, ಆದಿ ಮಂತ್ರದ ದೇವತೆ. ಚಂಡಮುಂಡ ಕೈಟಬರೆಲ್ಲರಿಗೂ ದುರ್ಗಿಯಾದ ಗಂಡುಗಲಿನಿ ಹೈಮವತಿಯ ಚಾಮುಂಡಿ ಎನಿಸಿಕೊಂಡೆ. ಚಂಡ ಮುಂಡ ಮಧು ಕೈಟಬರೆಲ್ಲರಿಗೂ ದುರ್ಗಿಯಾದ ಗಂಡುಗಲಿನಿ ಹೈಮವತಿಯ ಚಾಮುಂಡಿ ಎನಿಸಿಕೊಂಡೆ. ಮಂಡಲದ ವೈದಸಿ
ತಾಂಡವ ನೃತ್ಯವನಾಡಿದ ಕಾಳಿಕ ಮಾತೆ ತಾಯಿ ನಿನಗೆ ವಂದನೆ, ಕಾಳಿಕ ಮಾತೆ ತಾಯಿ ನಿನಗೆ ವಂದನೆ. ಶ್ರೀ ಶಕ್ತಿ ಮಾತೆ ನೀನು ನಿಜ ಭಕ್ತರ ದಾತೆ ನೀನು ಗಾಯತ್ರಿ ರೂಪಿಣಿಯೇ ಆದಿ ಮಂತ್ರದ ದೇವತೆ.
ಸತ್ಯರೂಪಿ ಸತ್ಪ್ರಕಾಶ ಸತ್ಯಾತ್ಮರ ಪರೆಯುವಾದ ನಿತ್ಯಾತ್ಮರಿಗಳಿಗೂ ಅರಿವ ನಿತ್ಯ ಲೋಕ ವಿಖ್ಯಾತ. ಸತ್ಯರೂಪಿ ಸತ್ಪ್ರಕಾಶ ಸತ್ಯಾತ್ಮರ ಪರೆಯುವಾದ ನಿತ್ಯಾತ್ಮರಿಗಳಿಗೂ ವರವ ನಿತ್ಯ ಲೋಕ ವಿಖ್ಯಾತ. ರಕ್ತ ಬೀಜ ವಂಶವನ್ನು ಹೀರಿ ನೀನು
ತೃಪ್ತರಾದೆ ಕಾಳಿಕ ಮಾತೆ ತಾಯಿ ನಿನಗೆ ವಂದನೆ, ಕಾಳಿಕ ಮಾತೆ ತಾಯಿ ನಿನಗೆ ವಂದನೆ. ಶ್ರೀ ಶಕ್ತಿ ಮಾತೆ ನೀನು ನಿಜ ಭಕ್ತರ ದಾತೆ ನೀನು ಗಾಯತ್ರಿ ರೂಪಿಣಿಯೇ ಆದಿ ಮಂತ್ರದ ದೇವತೆ.
ದಾಸದಿಂದ ನಂಬಿದವರಿಗಿಷ್ಟಾರ್ಥವ ಪೂರೈಸಿದ ವಿಷಮಯ ಸಂಸಾರದಲ್ಲಿ ಶುಭವಿರಿಸಿದ ಶುಭ ಮಂಗಳ. ದಾಸದಿಂದ ನಂಬಿದವರಿಗಿಷ್ಟಾರ್ಥವ ಪೂರೈಸಿದ ವಿಷಮಯ ಸಂಸಾರದಲ್ಲಿ ಶುಭವಿರಿಸಿದ ಶುಭ ಮಂಗಳ. ಹಿರಕೊಟ್ಟ ಬೀಜದ ಸಂಚಾರದಿ
ಸಂಚರಿಸಿದೆ ಕಾಳಿಕ ಮಾತೆ ತಾಯಿ ನಿನಗೆ ವಂದನೆ, ಕಾಳಿಕ ಮಾತೆ ತಾಯಿ ನಿನಗೆ ವಂದನೆ. ಶ್ರೀ ಶಕ್ತಿ ಮಾತೆ ನೀನು ನಿಜ ಭಕ್ತರ ದಾತೆ ನೀನು ಗಾಯತ್ರಿ ರೂಪಿಣಿಯೇ ಆದಿ ಮಂತ್ರದ ದೇವತೆ.
ಮನುಮುನಿಗಳ ಹೃದಯವಾಸಿ ನಂಬಿದವರಿಗಭಯ
ಕಾಳಿಕ ಮಾತೆ ತಾಯಿ ನಿನಗೆ ವಂದನೆ, ಕಾಳಿಕ ಮಾತೆ ತಾಯಿ ನಿನಗೆ ವಂದನೆ, ತಾಯಿ ನಿನಗೆ ವಂದನೆ, ತಾಯಿ ನಿನಗೆ ವಂದನೆ.
ಊಟ ಅನ್ನಂಗಾಗೈತಿ ನಿಮ್ ಬಾಳೆವು. ಯಾಕಂದ್ರೆ ಇದು ಎಲ್ಲಿ ನೀವು ನಮ್ಮ ಯಜಮಾನ್ರಿಗೆ ಜಾಗನ ಕೊಟ್ಟಿಲ್ಲ ನೀವು ಯಾರು. ಪಾಪ ಅವ್ರು ಅಲ್ಲೊಬ್ರು ಇಲ್ಲೊಬ್ರು ಆ ಕಡೆ ಈ ಕಡೆ ನಿಂತಾರ ಅವರು. ಇನ್ನು ಕೆಲವು ಮಂದಿ ಬಸ್ ಸ್ಟ್ಯಾಂಡ್ ಕುಂತಾರ ಅಲ್ಲಿ. ನಾ ಬರ್ ಮುಂದೆ ನೋಡ್ಕೊಂಡ್ ಬಂದೆ. ಯಾಕಂದ್ರೆ ಅವ್ರಿಗೆ ನಾ ಇಲ್ಲೇ ಕೂತಾರ ಇವ್ರು ಅಂತ ನಾ ಅಲ್ಲಿಂದ ಅನ್ಕೊಂಡ್ ಬಂದೆ. ನನಗೆ ಇಲ್ಲಿ ಬಂದ ಮೇಲೆ ಗೊತ್ತಾಯ್ತು, ಬಹುತೇಕ ನೀವು ಕುಂದ್ರಾಕ ಜಾಗ ಅವ್ರು ಕೊಟ್ಟಿಲ್ಲ ಅಂತ ತಿಳ್ಕೊಂಡು. ದೇವಿ ಜಾತ್ರೆ, ದೇವಿ ಜಾತ್ರೆ ದಿವಸ ಇಷ್ಟ ಕೊಂಡ ತಾಯಂದ್ರೆ ಯಾವ ಊರಾಗ ಹೋದ್ರು ಎಲ್ಲಾ ಕಾರ್ಯಕ್ರಮಕ್ಕೆ ತಾಯಂದ್ರೆ ಹೆಚ್ಚಿರ್ತಾರೆ. ಈಗ ನೀವು ಟ್ರ್ಯಾಕ್ಟರ್ನಾಗರ ಕೆಲಸ ಮಾಡಕ್ ಹೋಗೋರು ನೋಡ್ರಿ, ನೀವು ಟ್ರ್ಯಾಕ್ಟರ್ ಹೊಡೆಯೋ ಒಬ್ಬನ ಗಣಮಗ, ಉಳ್ಕಿದ್ರ ಅಷ್ಟು ಹೆಣ್ಮಕ್ಳು ಹೋಗಿರ್ತಾರ. ಅದ್ರಾಗನು ಎದ್ರಾಗ ಹೋದ್ರು ನಿಮ್ದ ಪಾಲ್ ಹೆಚ್ಚೈತೆ.
ಹ್ಮ್
ಅಯ್ಯವ್ವ, ಎಷ್ಟು ಪಾಲ್ ಹೆಚ್ಚೈತೆ ಅಂತ ಮಾಡ್ರಿ ನೀವು. ಈಗ ರಿಸಲ್ಟ್ ಬಂದೈತಲ್ಲ, ಇದ್ರಾಗರ ನಮ್ಮ ಏನಾರ ಒಂದ್ ಸ್ವಲ್ಪ ಮಾಡಿ ಮುಂದ್ ಬಂದಾವಂತ ಏನ್ ನೀನು ಅದ್ರೊಳಗನು ಮಹಿಳೆಯರ ಮೇಲುಗೈ.
ಹ್ಮ್
ಮತ್ತ ಅದ್ರಾಗ ಎಲ್ಲಾ ಪಿ ಯು ಬೋರ್ಡ್ನಾಗ ತಗೊಳ್ರಿ, ಎಸ್ ಎಸ್ ಎಲ್ ಸಿ ಬೋರ್ಡ್ನಾಗ ತಗೊಳ್ರಿ, ಮಹಿಳೆಯರ ಮೇಲುಗೈ, ಮಹಿಳೆಯರ ಮೇಲುಗೈ ಅಂತಾರೆ. ಮತ್ತೆ ಇವು ನಮ್ಗೆ ಎಲ್ಲಾರ ಹೊಂಟಾವ ಅನ್ನೋದು ನಮಗ್ ಅರ್ಥ ಆಗೋಲ್ಲ. ಯಾಕಡೆ ಹೊಂಟಾವು, ಏನ್ ಮಾಡಾಕತ್ತಾವು ಒಂದು ಗೊತ್ತಾಗೋಲ್ಲು. ನಮ್ಮ ಮಟ್ಟಕ್ಕೆ ಈಗ ಬಸ್ ಫ್ರೀ ಆದ್ಮೇಲೆ ಬರೀ ಹೆಣ್ಮಕ್ಳು ಬರಾಕತ್ತಾರ. ಅದ್ರಾಗ ಒಬ್ಬನ ಬರ್ತಾನ ಗಣಮಗ, ಅವ್ರು ತೋರ್ಸಾಕಂತಾವ, ಬ್ಯಾಗ್ ಹಿಡ್ಕೊಂಡ್ ದಾರಿ ತೋರ್ಸಾವ ಅಟ. ಎಲ್ಲಿ ಬೇಕಾದಲ್ಲಿ ನಾ ಒಬ್ಬರು ಕೇಳಿದ್ದೆ ಅಲ್ವಾ, ಮತ್ ನಿಮ್ಮ ಯಜಮಾನ್ ಬರ್ತಿದ್ದ ಪ್ರತಿ ಸಲ, ಈಗ ನೀ ಯಾಕೆ ಬರಾಕತ್ತಿ ಅಂತ ಕೇಳಿದ್ರ, ಏ ಅಪ್ಪರ ಇದು ಯಾವಾಗ ಬಂದಾಕತ್ತಿ ಹೇಳಕ್ ಆಗದಿಲ್ರಿ, ಅದಕ್ಕೆ ಈಗ ಗುಡಿ ಗುಂಡಾರ ಅಡ್ಡಾಡಕತ್ತೀವಿ ಅಂತ. ನನಗ್ ಒಂದು ಖುಷಿ ಅನ್ಸದೇನಂದ್ರೆ, ನಿಮಗ ಕೊಟ್ಟಾರ ಅಂತ ತಿಳ್ಕೊಂಡು ಗುಡಿ ಗುಂಡಾರ ತುಂಬಾಕತ್ತಾವ, ಹೆಣ್ಮಕ್ಳಿಗೆ ಟಿಕೆಟ್ ಫ್ರೀ ಇಟ್ಟಾರ ಅಂತೇಳಿ. ಇದು ಅಕಸ್ಮಾತ್ ಇದು ನಮ್ಮ ಮಂದಿಗೆ ಇಟ್ಟಿದ್ರೆ ಗೋವಾನ ಫುಲ್ ಆಕೈತಿ ಎಲ್ಲ, ಬರೇ ಬರೇ ಆ ಕಡೆನೇ ಹೋಗೋ ಮಂದಿ ಅದು. ಆದ್ರೆ ತಾಯಂದ್ರ ವಿಚಾರದೊಳಗೆ ಹೇಳ್ಬೇಕು ಅಂತಂದ್ರೆ ಎಷ್ಟು ನಿಮ್ಮ ವಿಚಿತ್ರ ಅಂತಂದ್ರೆ, ಈ ಭಾರತ ದೇಶದೊಳಗೆ ತಾಯಿಗೆ ಎಷ್ಟು ದೊಡ್ಡ ಗೌರವ ಸ್ಥಾನ ಕೊಟ್ಟಾರಂದ್ರೆ, ಎಷ್ಟು ನದಿ ಇಟ್ಟಾರ ಅಷ್ಟು ನಿಮ್ಮ ಹೆಸರಲ್ಲೇ ಇಟ್ಟಾರ. ಅಯ್ಯೋ ಅದನ್ನ ಗಂಗಾ ತಗೊಳ್ರಿ, ತುಂಗಾ ತಗೊಳ್ರಿ, ಭದ್ರಾ ತಗೊಳ್ರಿ, ಕಪಿಲಾ ತಗೊಳ್ರಿ, ಎಷ್ಟು ನದಿ ಅದಾವ, ಮಲಪಹಾರಿ ತಗೊಳ್ರಿ, ಅಷ್ಟು ಎಲ್ಲಾ ನದಿ ನಿಮ್ಮ ಹೆಸರಲ್ಲೇ ಅದಾವ. ಅಷ್ಟು ಹೆಸರು ನಿಮ್ಮ ಹೆಸರಲ್ಲೇ ಇದ್ರೆ ನಿನ್ನ ಹಬ್ಬ ಎಟ್ಟದ, ಅಷ್ಟು ನಿಮ್ಮ ಹೆಸರಲ್ಲೇ ಅದಾವ. ಚಲೋ ದೀಪಾವಳಿ ಬಂದ್ರೆ ಚಲೋ ಹಬ್ಬಕ್ಕೆ ಬಟ್ಟಿ ನಿಮಗ, ಚಲೋ ಮಾನವ ಬಂದ್ರ ಹಬ್ಬಕ್ ನಿಮಗ, ಮತ್ತೆ ಆದ್ರ ಚಲೋ ಹಬ್ಬ ಅಂದ್ರ ಅವಾಗ ಬಂಗಾರ ನಿಮ್ಗ. ಎಷ್ಟೆಲ್ಲಾ ಚಲೋ ಹಬ್ಬ ನಿಮಗ್ ಕೊಟ್ಟಾರ. ಹಿಂದ ಕುಂತ ಕಂಪ್ನಿ ಒಂದ್ ಹಬ್ಬ ಕೊಟ್ಟಾರ, ಯಾವ್ದ್ರ ಅದು?
ಹೋಳಿ ಹುಣ್ಣಿಮೆ, ಹೋಳಿ ಹುಣ್ಣಿಮೆ, ಹೋಳಿ ಹುಣ್ಣಿಮೆ.
ಯಾವ್ದದ? ಹೋಳಿ ಹುಣ್ಣಿಮೆ. ಅದ್ರಾಗ ಏನ್ ದೊಡ್ಡ ಗಣಂದ್ರ ಕೆಲಸ ಎಲ್ಲ ಇಲ್ಲ, ಇದ್ದಂಗೆ ಹರ್ಕೊಳ್ಳೋದು, ಲಾಭ ಲಾಭ ಹೊಯ್ಕೊಳ್ಳೋದು, ಎಷ್ಟು ಬಿಟ್ರೆ ಬ್ಯಾರೆ ಏನಿಲ್ಲ ಇಲ್ಲ ಅದ್ರಾಗ. ಅಂತ ಹಬ್ಬ ಕೊಟ್ಟ ಕೊಟ್ಟಿದ್ದ ಒಂದ್ ಹಬ್ಬ, ಅದನ್ನ ಚಂದಾಗ ಅಟ್ಟಕೊಂಡು ಅಡ್ಡಾಡ್ರಿ ಅಂದ್ರೆ ಇವ್ರು ಬಣ್ಣ ಯಾಕೆ ನಾ ಹಾಕೋಬೇಕಂತ ತಲೆ ಮೇಲೆ ತತ್ತಿ ಹೊಡ್ಕೊಂತ ಅಡ್ಡಾಡ್ತಾರೆ ಇವ್ರು. ಇಷ್ಟೆಲ್ಲಾ ಹೇಳಾಕತ್ತಿದ್ದೇನು ಅಂತಂದ್ರೆ, ಭಾರತ ದೇಶದೊಳಗ ತಾಯಂದ್ರಿಗೆ ಎಷ್ಟು ಬೆಲೆ ಕೊಟ್ಟಾರ ಅನ್ನುವಂಥದ್ದನ್ನ ತಿಳ್ಕೊಬೇಕು. ಬಹುತೇಕ ನಮ್ಮ ಜಗತ್ತಿನೊಳಗ ಒಂದ್ ನೂರ ತೊಂಬತ್ ಮೂರು ದೇಶದ ಹಿರಿಯರು, ಎಷ್ಟು? ಒಂದ್ ನೂರ ತೊಂಬತ್ ಮೂರು ದೇಶದವ. ಈ ಒಂದು ನೂರ ತೊಂಬತ್ ಮೂರು ದೇಶದೊಳಗ ಯಾವ ದೇಶಕ್ಕೂ ಸಹಿತ ಭಾರತ ದೇಶಕ್ಕೆ ಮಾತ್ರ ಮಾತಾ ಅಂತ ಕರೀತಾರೆ ಹೊರತಾಗಿ ಉಳ್ಕಿದ ಯಾವ ದೇಶಕ್ಕೂ ಮಾತಾ ಅಂತ ಕರೆಯಂಗಿಲ್ಲ. ಅದು ನನ್ನ ದೇಶ ಭಾರತ ಮಾತಾ ಅನ್ನುವಂತ ಒಂದು ಅಪರೂಪದ ದೇಶ ಅನ್ನುವಂಥದ್ದನ್ನು ನೀವು ತಿಳ್ಕೊಳ್ಬೇಕು.
ಈ ಭಾರತ ಮಾತೆಗೆ ಭಾರತ್ ಮಾತಾ ಅಂತ ಕರೀತಾರೆ. ಬೇರೆ ಯಾವ ದೇಶಕ್ಕೂ ಅಮೆರಿಕ ಮಾತಾ, ಅಫ್ಘಾನಿಸ್ತಾನ್ ಮಾತಾ, ಪಾಕಿಸ್ತಾನ್ ಮಾತಾ ಅಂತ ಅಂತ ಮಾಡ್ರಿ ನೀವು? ಇಲ್ಲ. ಯಾಕಂದ್ರೆ ಈ ನೆಲದಾಗ ಅಂತದ್ದೊಂದು ಅದ್ಭುತವಾದಂತ ಶಕ್ತಿ ಐತಿ. ಈ ದೇಶಕ್ಕೆ ಎಷ್ಟು ಮಂದಿ ಆಕ್ರಮಣ ಮಾಡ್ಕೊಂತ ಬಂದಾರ ಅಂತ ಮಾಡ್ರಿ ನೀವು? ಭಯಂಕರ ಜನ ಬಂದಾರ. ಮುನ್ನೂರ ಐವತ್ತು ವರ್ಷ ಮೊಘಲರಾಳ್ಯಾರ ನಮ್ಮನ್ನ. ಮುನ್ನೂರ ಐವತ್ತು ವರ್ಷ ಮೊಘಲರಾಳ್ಯಾರ, ಸುಮಾರು ಎರಡ್ನೂರು ವರ್ಷ ಬ್ರಿಟಿಷರಾಳ್ಯಾರ. ಅದ್ರೊಳಗೆ ಫ್ರೆಂಚ್ ಬಂದ್ರು, ಡಚ್ ಬಂದ್ರು, ಪೋರ್ಚುಗೀಸರು ಬಂದ್ರು. ಇಷ್ಟೆಲ್ಲಾ ಮಂದಿ ಬಂದು ನಮ್ಮ ದೇಶದಾಗಿರುವಂತ ಸಂಪತ್ತನ್ನ ಸಿಕ್ಕಾಪಟ್ಟಿ ಲೂಟಿ ಹೊಡೆದಾರ. ಎಷ್ಟು ಲೂಟಿ ಹೊಡೆದಾರ ಅಂದ್ರೆ ತುಂಬ್ಕೊಂಡ್ ತುಂಬ್ಕೊಂಡ್ ಹಡಗದಾಗ ಎಷ್ಟೆಷ್ಟೋ ಹೋದಾರ. ಓದ್ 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 ತಗೊಂಡ್ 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 ಹೋಗಿ ಇಟ್ಟಾರ. ವಿಚಾರ ಮಾಡ್ಕೊಡ್ರಿ, ಅವತ್ತಿನ ಕಾಲಕ್ಕೆ ಎಷ್ಟೋ ಮಂದಿ ಬಂದು ಸಂಪತ್ತು ಲೂಟಿ ಹೊಡೆದ್ರು ಭಾರತ ದೇಶ ಮಲ್ಕೋಬೇಕಾಗಿತ್ತು. ಇನ್ನೂ ತಲೆ ಎತ್ತಿ ನಿಂತದ ಅಂತಂದ್ರೆ, ಜಗತ್ತಿನ ಮೂರನೇ ಅತಿ ದೊಡ್ಡ ರಾಷ್ಟ್ರ ಆಗಿ ನಿಂತದ ಅಂತಂದ್ರೆ ಏನ್ ತಿಳ್ಕೊಬೇಕು ಅಂದ್ರೆ, ಅವರೆಲ್ಲಾ ಲೂಟಿ ಹೊಡೆದವ್ರು ಸಂಪತ್ತು ಲೂಟಿ ಹೊಡೆದ್ರೆ ಹೊರತಾಗಿ ಆಧ್ಯಾತ್ಮಿಕ ಶಕ್ತಿಯನ್ನು ಲೂಟಿ ಹೊಡೆಯಕ ಅವ್ರ ಕೈಲಿಂದ ಆಗ್ಲಿಲ್ಲ ಅನ್ನುವಂಥದ್ದನ್ನ ನಾವೆಲ್ಲರೂ ಅರ್ಥ ಮಾಡ್ಕೋಬೇಕಾಗ್ತದೆ. ಆ ಹಿನ್ನೆಲೆಯಲ್ಲಿ ಭಾರತ ದೇಶದೊಳಗ ಇವತ್ತಿನ ದಿವಸ ನೋಡ್ರಿ, ಒಂದೊಂದು ದೇಶದೊಳಗ ತಮ್ಮ ದೇಶದೊಳಗ ತಾವ ಇರ್ಬೇಕಾದ್ರ ಮನಿ ಬುಡಕ್ ಬಂಕರ್ ಮಾಡ್ಕೊಂಡು ಇರುವಂತ ವಾತಾವರಣ ನಿರ್ಮಾಣ ಆಗ್ಯಾವ. ಈಗ ಮನಿ ಒಳಗ ಮತ್ ಬಂಕರ್ ಮಾಡ್ಕೋಬೇಕು, ಬಂಕರ್ನ್ಯಾಗ ಕುತ್ಕೊಂಡು ಜೀವನ ಮಾಡ್ಬೇಕು ಅಂತ ದೇಶಗಳನ್ನ ನಾವು ನೋಡಾಕತ್ತೀವಿ. ಆದ್ರೆ ಇವತ್ತಿನ ದಿವಸದ ತಿರ್ಲಾಪುರದಾಗ ಊರನ್ನ ಎಲ್ಲಾ ಹಿರಿಯರು ಕೂಡ್ಕೊಂಡು ಗ್ರಾಮ ದೇವತೆ ಜಾತ್ರೆ ಮಾಡಾಕತ್ತಾರ ಅಂದ್ರೆ ಬಹುತೇಕ ನೀವು ಇಷ್ಟಕೊಂಡ ಯಾಕೆ ಮಂದಿ ಕೂಡಿಲ್ಲ ಅನ್ನೋದು ನನಗೆ ಪಕ್ಕ ಗೊತ್ತೈತಿ. ಅವ್ರು ಸುದ್ದಿ ಮಾಡಿರ್ತಾರ, ಈ ಜಾತ್ರೆಗೆ ಬರ್ಲಿಲ್ಲ ಅಂದ್ರೆ ಇಪ್ಪತ್ತು ವರ್ಷ ಹೊಳ್ಳಿ ಊರಿಗೆ ಹೆಜ್ಜೆ ಇಡಾಕ್ ಬರಂಗಿಲ್ಲ ನಿಮ್ಗಂತ ಹೇಳ್ತಾರ ಅವ್ರು. ಅದು ಬರೋಬ್ಬರಿ ಹಾಕೇ ಬಿಟ್ಟಿರ್ತಾರ ಅವ್ರು. ಈ ಜಾತ್ರೆಗೆ ಬರ್ಲಿಲ್ಲ ಅಂದ್ರೆ ಇಪ್ಪತ್ತು ವರ್ಷ ನೀವು ಈ ಕಡೆ ಬರಾಕ ಬರಂಗಿಲ್ಲ ಅಂತ ತಿಳ್ಕೊಂಡು ಹೇಳಿದ ಕೂಡಲೇ ಇದ್ದಿದ್ದು ಬಿದ್ದಿದ್ದು ಶಟ್ಕೊಂಡು ಹೋದವ್ರು ಎಲ್ಲಾರು ಹೊಳ್ಳಿ ಈ ಕಡೆನ. ಮತ್ತೆ ವಿಚಿತ್ರ ಮಾಡ್ರಿ, ನಿಮ್ಗ ಊರಾಗ ಏನಾದ್ರೂ ಇದೈತಂದ್ರೆ ಬರೇ ಅಣ್ಣನ ಆಸ್ತಿ ಸಂಬಂಧ, ತಮ್ಮನ ಆಸ್ತಿ ಸಂಬಂಧ, ತವ್ರ ಮನೆ ಆಸ್ತಿ ಸಂಬಂಧ ಒಟ್ಟರು ಕೋರ್ಟ್ನಾಗ ಕೇಸ್ ಹಾಕೊಂಡು ಬರೇ ಕೋರ್ಟ್ನಾಗ ಅಣ್ಣ ತಮ್ಮನ್ ನೋಡು ಬಾಳೆ ಬಂದೈತಿ ಇತ್ತಿತ್ತಾಗ. ಆದ್ರ ನಿಮ್ಮನ್ನೆಲ್ಲಾರನ್ನು ಸಹಿತ ಒಂದ ಜಗದಾಗ ಕೂಡಿಸ್ಬೇಕು ಅನ್ನುವಂಥದ್ದು ಒಂದ್ ಯಾವ್ದಾದ್ರು ಜಾತ್ರೆ ಐತಂದ್ರೆ ಇಲ್ಲಿ ಕುಂತಿರ್ತಕ್ಕಂಥ ಗ್ರಾಮ ದೇವತೆಯರ ಜಾತ್ರೆ ಮಾತ್ರ ಎಲ್ಲರನ್ನು ಒಂದ ಕಡೆ ಕೂಡಿಸುವಂತ ಕೆಲಸವನ್ನು ಮಾಡಾಕತ್ತದ. ಒಂದ್ ಜೋರ್ ಚಪ್ಪಾಳೆಯನ್ನು ತಟ್ಟಬೇಕು ಹಿರಿಯರಿಗೆ. ಹಿಂಗ್ ಹುರುಪ್ ಹಾಕೋತಿರ್ಬೇಕು ನಿಮ್ಮನ್ನ ಅಂದ್ರೆ ಕೇಳ್ತೀರಿ ನೀವು. ಕಾರಣ ಇಷ್ಟ, ದೇವಿ ಮಹಾತ್ಮೆಯನ್ನ ನೀವೆಲ್ಲ ಕೇಳ್ತಾ ಇದ್ದಾರೆ. ದೇವಿ ಹುಟ್ಟಿದ್ದೇ ಒಂದು ಅಪರೂಪ, ದೇವಿ ಹುಟ್ಟಿದ್ದೇ ಒಂದು ಬಹಳ ವಿಶೇಷವಾಗಿರುವಂತಹದ್ದು. ಆ ತಾಯಿ ಹುಟ್ಟಿದ್ದೆ ಹೇಗ ನಿಮ್ಗೆಲ್ಲ ಗೊತ್ತಿರ್ಲಿ. ಎಂದ ರಾಕ್ಷಸರು ಹುಟ್ಟ್ರಿ ತಮ್ಮ, ಸ್ವಲ್ಪ ಸುಮ್ಮ ಕುಂದ್ರ, ಒಂದ್ ಒಂದ್ ಹತ್ತು ನಿಮಿಷ ಸುಮ್ಮ ಕುಂದ್ರ, ಏನ್ ಮಾತಾಡಕ್ ಹೋಗ್ಬೇಡ. ದೇವಿ ಹೇಗೆ ಹುಟ್ಟಿದ್ಲು ಅಂತಂದ್ರೆ, ದೇವ್ರು ಹುಟ್ಟಿ ದೇವರ ದೇವತೆಗಳು ಮೂರು ಮಂದಿ ಹುಟ್ಟಿದ್ರಲ್ಲ, ಮೂರು ಮಂದಿ ಹುಟ್ಟಿದ ಮೇಲೆ ವಿಷ್ಣುವಿನ ಕಿವಿಯಾಗಿಂದ ರಾಕ್ಷಸರು ಮೊದಲು ಹುಟ್ಟಿದ್ರು.
ವಿಷ್ಣುವಿನ ಕಿವಿಯಾಗಿಂದ ರಾಕ್ಷಸರು ಹುಟ್ಟ್ಯಾರಲ್ಲ, ಹುಟ್ಟಿದ ಇವರಿಂದಲೂ ಹುಟ್ಟ್ಯಾರ. ಹುಟ್ಟಿ ಇವ್ರನ್ನ ನಾಶ ಮಾಡ್ಬೇಕಂತ ಚಾಲು ಮಾಡಿದ್ರು ಅವ್ರು. ಅದಕ್ಕೆ ರಾಕ್ಷಸರಾದ್ರು, ಇವ್ರು ದೇವರಾದ್ರು. ಯಾರು ಅವ್ರನ್ನ ಹುಟ್ಟಿ ಅವ್ರೊಳಗ ಹುಟ್ಟಿ ಅವ್ರನ್ನ ನಾಶ ಮಾಡ್ಬೇಕಂತಾರ, ಇವರೆಲ್ಲ ರಾಕ್ಷಸರ ವರ್ಗದಾಗ ಸೇರ್ಯಾರ ಅಂತ ತಿಳ್ಕೊಬೇಕು ನೀವು. ನಾವು ಹುಟ್ಟಿದ ಮನಿನ ಬೇಕಾದಾಗಲ್ರಿ ಅದನ್ನ ನಾಶ ಮಾಡಿ ಹೋಗ್ತೀವಿ ಅಂತ ಒಂದಿಷ್ಟು ಮಂದಿ ಹುಟ್ಟ್ಯಾರ, ಅವರೆಲ್ಲ ರಾಕ್ಷಸರ ಸಂತತಿ ಅಂತಾನೆ ತಿಳ್ಕೊಬೇಕು ನೀವು. ಮತ್ತೆ ದೇವಾನು ದೇವತೆಗಳ ಸಂತತಿ ಐತಂದ್ರ ರಾಕ್ಷಸರ ಸಂತತಿನ ಇರ್ಬೇಕಲ್ಲ, ನೀವು ವಿಚಾರ ಮಾಡ್ಕೋಬೇಕು. ಇನ್ನೂ ಕೆಲವು ಮಂದಿ ರಾಕ್ಷಸರ ಸಂತತಿ ನಮ್ಮ ನಿಮ್ಗೆ ತಿಳಿಯುವಂಗ ಹೇಳ್ಬೇಕಂದ್ರೆ, ಊರಾಗ ಅಡ್ಡ ಹೊಂಟಂತ ಟೈಮ್ದೊಳಗ ಅಡ್ಡ ಬೆಕ್ಕ ಬಂದೈತಂದ್ರೆ, ಏ ಬೆಕ್ಕ ಬಂತ್ರಿ ಅಡ್ಡ, ಇನ್ ಯಾವ ಕೆಲಸನ ಆಗದಲ್ಲ ಅಂತ ಮನಿಗ್ ಹೋದ್ರೆ ಆ ದಾರ್ಯಾಗ ಬರುವಂತದ್ದು ಅಡ್ಡ ಬೆಕ್ಕಲ್ಲ. ಊರಾಗ ಒಳ್ಳೆ ಕೆಲಸ ಮಾಡುವಂತ ಟೈಮ್ದಾಗ ನನ್ನ ತಕರಾರು ಐತಂತ ಯಾವ ಬರ್ತಾನೆ ಅವರ ಸಮಾಜದ ಅಡ್ಡ ಬೆಕ್ಕಕ್ಕನ ಹೊರತಾಗಿ ಮತ್ತೊಬ್ಬರ ಆಗಕ್ ಸಾಧ್ಯ ಇಲ್ಲ. ಇವೆಲ್ಲ ರಾಕ್ಷಸ ಸಂತತಿ ಒಳಗ್ ಬರ್ತಾರೆ ಇವರೆಲ್ಲ. ಅವ್ರೆಲ್ಲ ಅದಾರ ಅಂತಾರ ಅಂದ್ರೆ ಅವ್ರ ಸಂತತಿ ಬಿಟ್ಟ ಹೋಗ್ಯಾರ. ಅವ್ರು ಒಳ್ಳೆಯವರು ಬಿಟ್ಟು ಹೋಗ್ಯಾರ, ಕೆಟ್ಟವ್ರು ಬಿಟ್ಟು ಹೋಗ್ಯಾರ. ಕೆಟ್ಟವರು ಇರ್ತಾರ, ಒಳ್ಳೆಯವರು ಇರ್ತಾರ. ಆದ್ರ ಕೆಟ್ಟವ್ರ ಪ್ರಭಾವ ಒಳ್ಳೆಯವರು ಮನ್ಯಾಗ ಕುಂತ್ರಟ್ಟ ಕೆಟ್ಟವ್ರ ಪ್ರಭಾವ ಹೆಚ್ಚಾಕೈತಿ. ಕೆಟ್ಟವ್ರ ಪ್ರಭಾವ ಯಾವಾಗ ಹೆಚ್ಚಾಕೈತಿ? ಏಕಾಂತದೊಳಗ ಸಜ್ಜನರು ಹೋದ್ರಂದ್ರ ಲೋಕಾಂತಕ್ಕೆ ಅವ್ರು ಬರ್ತಾರ. ಲೋಕಾಂತಕ್ಕೆ ಸಜ್ಜನರು ಬಂದ್ರಂದ್ರ ಅವ್ರು ಏಕಾಂತಕ್ಕೆ ಹೋಗ್ತಾರೆ. ಹಿಂಗ ಇಷ್ಟ, ಇದನ್ ಬಿಟ್ರೆ ಬೇರೆ ಏನು. ಈಗ ಉಪ್ಪಿನ ಗುಣಧರ್ಮ, ಲೋಟಾದಾಗ ಉಪ್ಪು ಹಾಕಿದ್ರೆ ಉಪ್ಪಿನ ಪ್ರಭಾವ ತೋರಿಸ್ತೈತೆ ಅದು. ಲೋಟಾದಾಗ ಉಪ್ಪು ಹಾಕಿದ್ರೆ, ಚರಿಗ್ಯಾಗ ಉಪ್ಪು ಹಾಕಿದ್ರೆ, ಬಕೆಟ್ನಾಗ ಉಪ್ಪು ಹಾಕಿದ್ರೆ, ಕೊಡದಾಗ ಹಂಡ್ಯಾದಾಗ ಹಾಕಿದ್ರೆ ಉಪ್ಪಿನ ಪ್ರಭಾವ ತೋರಿಸ್ತೈತಿ. ಅದ ನೀವು ಹೋಗಿ ಕೆರೆಯಾಗ ಉಪ್ಪಿನ ಉಪ್ಪು ಹಾಕಿದ್ರೆ ಜಗ್ಗಟ್ಟು ತೋರಿಸ್ತೈತೆ ಅದು. ಉಪ್ಪಿನ ಪ್ರಭಾವ ಎಟ್ಟಿರ್ತದ? ಲೋಟಾದಾಗ, ಹಂಡ್ಯಾದಾಗ, ಬಕೆಟ್ನಾಗ ಇಷ್ಟ ಅದು ಹಾಕಿದ್ರೆ ತನ್ನ ಪ್ರಭಾವ ತೋರಿಸ್ತೈತಿ, ಅದು ಕುಡಿಯಾಕ ಬರ್ಲಂಗ. ಆದ್ರ ಅದ ಉಪ್ಪು ತಗೊಂಡ್ ಹೋಗಿ ನದಿಯಾಗ ಹೊಳ್ಯಾಗ ಹಾಕಿದ್ರೆ ಅದ್ರ ಪ್ರಭಾವ ಯಾರಿಗೆ ಹೆಂಗ್ ತೋರ್ಸಂಗಿಲ್ಲ. ದುರ್ಜನರ ಶಕ್ತಿ ಎಲ್ಲಿ ಮಠ ಇರ್ತೈತೆ ಅಂದ್ರೆ ಬರೀ ಬಕೆಟ್ ಲೋಟ ಇದು ಇದು ಇಷ್ಟೇ ಇರ್ತೈತೆ ಅವ್ರದ್ದು. ಆದ್ರ ಸಜ್ಜನರ ಪ್ರಭಾವ ಎಷ್ಟು ಇರ್ತೈತೆ ಅಂದ್ರೆ ಹೆಂಗ ಸಿಹಿ ಹೊಳಿ ಹರಿತಿರ್ತದ ಅಷ್ಟಾಕೊಂಡ ದೊಡ್ಡ ಪ್ರಭಾವ ಸಜ್ಜನರು ಇರ್ತೈತೆ ಅನ್ನುವಂಥದ್ದನ್ನ ನಾವೆಲ್ಲರೂ ಅರ್ಥ ಮಾಡ್ಕೊಳ್ಬೇಕಾಗ್ತದ. ಯಾರ ಒಳಗ್ ಹುಟ್ಟಿ ಯಾರನ್ನ ನಾಶ ಮಾಡ್ಬೇಕಂತ ತಿಳ್ಕೊಂಡು ಅವ್ರಿಗೆ ಕಾಟ ಕೊಡಕ್ ಬಂದ್ರು. ಅವಾಗ ದೇವಾನು ದೇವತೆಗಳು ಕೂಡ್ಕೊಂಡು ತಾಯಿ ನೆನೆಸಿದ್ರು. ತಾಯಿನ ಹುಟ್ಟಿಸ್ಯಾರ ಅವ್ರು. ಮೂರ್ ಮಂದಿ ಬ್ರಹ್ಮ, ವಿಷ್ಣು, ಮಹೇಶ್ವರ, ಮೂರ್ ಮಂದಿ ಜನ್ಮ ಕೊಟ್ಟಾಳ. ಕೊಟ್ಟ ನಂತರದಲ್ಲಿ ಆಮೇಲೆ ಇವ್ರನ್ನ ಹುಟ್ಟಿ ಇವ್ರನ್ನ ಕಾಡಕ್ ಹತ್ರಲ್ಲ, ಅವ್ರನ್ನ ಹುಟ್ಟಿ ಕಾಡಕ್ ಹತ್ತಿದ್ದಲ್ಲಿ ನೋಡಿ ಇವ್ರ ಕಡೆ ಅಂತ ತಪ್ಪಿಸ್ಕೊಳಕ್ ಆಗ್ಲಿಲ್ಲ, ಅವ್ರನ್ನ ಸವಾಲ್ ಮಾಡಕ್ ಆಗ್ಲಿಲ್ಲ. ಅವಾಗ ತಾಯಿಯನ್ನ ಸ್ಮರಣೆ ಮಾಡಿದ್ರು. ಎಷ್ಟು ವರ್ಷ ಮಾಡಿದ್ರಂತ ನೀವು ಪುರಾಣದಾಗ ಬರ್ತೈತಿ, ಹತ್ತು ವರ್ಷ. ಹತ್ತು ವರ್ಷ ಅಂದ್ರೆ ಹತ್ತು ವರ್ಷ ಅಲ್ಲ, ಹತ್ತು ಸಾವಿರ ವರ್ಷ. ಹತ್ತು ಸಾವಿರಾರು ವರ್ಷಗಳ ಕಾಲ ಸ್ವತಃ ತಾಯಿನ ತನ್ನ ಹೊಟ್ಟೆಗೆ ಹುಟ್ಟಿದ ಮಕ್ಕಳನ್ನ ಮಕ್ಳು ತ್ರಾಸ ಆಗೈತೆ ಅಂತ ತಿಳ್ಕೊಂಡು ಹೊಳ್ಳಿ ತಾಯಿ ಬರ್ಬೇಕಾದ್ರೆ ಎಷ್ಟು ವರ್ಷ ತಗೊಂಡ್ಲು? ಎಷ್ಟು ವರ್ಷ ತಗೊಂಡ್ಲು? ಹತ್ತು ಸಾವಿರ ವರ್ಷ ತಗೊಂಡಂತ. ಇಲ್ಲಿ ಕುಂತವ್ರು ಕೇಳ್ತೀನಿ ನಾನು, ಹತ್ತಿ ಕಟ್ಟಿಗೆ ಅಂತ ಎರಡು ಊದ್ ಬತ್ತಿ ಹಿಡ್ಕೊಂಡು ಬಂದು ಅವ್ರು ಇವ್ರು ಹೇಳೋಕ್ಕಿಂತ ಮುಂಚೆ ಅವ್ರ ಕಂಪೌಂಡ್ ಹಾರಿ ಹೂ ತಗೊಂಡು ಬಂದು ದೇವಿಗೆ ನೀವ್ ಏರಿಸ್ತೀರಿ, ಎದ್ದ ಮೇಲೆ ನಿಮಗೆ ಏರಿಸ್ತಾರ ಅವ್ರು ಹೂವ.
ಯಾವ ಹರ್ಕೊಂಡ ಹೋಗ್ಯಾವ, ಏನ ಮಾಡ್ಕೊಂಡ ಹೋಗ್ಯಾವ ಅಂತ ತಿಳ್ಕೊಂಡು ಹತ್ತಿ ಕಟ್ಟಿಗೆ ಅಂತ ಯಾರು ಊದ್ಬತ್ತಿ ತಗೊಂಡು ಬಂದು ದೇವರಿಗೆ ಏರಿಸಿ ಆ ದೇವಸ್ಥಾನದ ಮುಂದ ಕುತ್ಕೊಂಡು ನೀವು ನನಗೆ ಅದನ್ನ ಕೊಡು ಇದನ್ನ ಕೊಡು, ನನಗೆ ಏನ್ ಬಿಡ್ರಿ ಕಣ್ಣ ತೆಗಿಯೋಳಕ್ಕೆ ದೇವಿ ಅಂದ್ರೆ ಹೊಟ್ಟೆಯಾಗ ಹುಟ್ಟಿದ ಮಕ್ಕಳಿಗೆ ಹತ್ತು ಸಾವಿರ ವರ್ಷ ಬಿಟ್ಟು ಕಣ್ಣು ತೆಗ್ದಾಳ. ನೀ ಹಿಂಗ ಬಂದು ಒಂದು ಕಾಯಿ ಹೊಡೆದು ಅದು ಚಲೋ ಐತ್ರ ಮನೆಗೆ ಒಯ್ಯಾಕಿ, ಕೆಟ್ಟದಿದ್ರೆ ಅಲ್ಲೇ ಬಿಟ್ಟು ಹೋಗಾಕಿ. ಇಂಥ ಕಾಯಿ ಹೊಡೆಸ್ಕೊಂಡು ಏನ್ ಹತ್ತು ವರ್ಷದಿಂದ ಭಕ್ತಿ ಮಾಡಕತ್ತೀನಿ, ಹನ್ನೆರಡು ವರ್ಷ ಆತ್ರಿ ದೀಪ ಹಚ್ಚಕತ್ತ ದೇವಿಗೆ ಕಣ್ಣ ತೆಗಿಯೋಣ ಅಂತ ಯಾಕೆ ಕಣ್ಣು ಮುಚ್ಕೊಂಡ್ ಕೂತಿದ್ರು, ನೀವ್ ಯಾಕೆ ಕಣ್ಣು ತಕೊಂಡ್ ಕೂತಿದ್ರಿ ಇಲ್ಲಿ? ಹಂಗಾಗಂಗಿಲ್ಲ. ಹನ್ನೆರಡು ವರ್ಷದಿಂದ ದೀಪ ಹಚ್ಚಿನ ಅನ್ನುವಂತ ವ್ಯಕ್ತಿಗಳಿಗೆ ಒಂದು ಕಿವಿಮಾತು ಹೇಳ್ತೇನೆ ನಾನು. ಬರೇ ದೇವ್ರ ಮುಂದೆ ಹಚ್ಚಿರುವಂತ ಎಣ್ಣೆ ಅಟ್ಟ, ದೀಪ ಅಟ್ಟ, ಬತ್ತಿ ಅಟ್ಟ, ಇಟ್ಟ ಎಣ್ಣೆ ಇಟ್ಟ ಬತ್ತಿ ಇಟ್ಟ ದೀಪ ಹಾಕಿ ಹನ್ನೆರಡು ವರ್ಷ ದೀಪ ಹಚ್ಚಿನ ಅನ್ನೋದಾದ್ರೆ ಮತ್ ಎಂದ ಜಗತ್ತು ಹುಟ್ಟೈತೆ ಅಂದಲಿಂದ ಹಗಲಿ ಸೂರ್ಯ ಅನ್ನುವಂತ ದೀಪ ಹಚ್ಚಿಟ್ಟಾನ, ರಾತ್ರಿ ಆದ ಕೂಡ್ಲೇನ ಚಂದ್ರ ಅನ್ನುವಂತ ದೀಪ ಯಾರು ಬಟನ್ ಹಾಕಿಲ್ಲ, ಯಾರು ಬಿಲ್ ಕೊಟ್ಟಿಲ್ಲ, ಯಾರು ಕರೆಂಟ್ ಬಟನ್ ಹಾಕಿ ಒತ್ತಿಲ್ಲ, ಟೈಮ್ ಟು ಟೈಮ್ ಬರ್ಬೇಕಂತ ಯಾರು ಹೇಳಿಲ್ಲ. ಇಷ್ಟೆಲ್ಲ ಆಟೋಮೆಟಿಕ್ ಆಗಿ ನಮ್ಮ ಸಂಬಂಧ ಅಷ್ಟಾಕೊಂಡ ಹೊರೆಯಾಕತ್ತಾವ ಅಂದ್ರೆ ಇದು ದೇವಿಯ ತಾಕತ್ತೆ ಹೊರತಾಗಿದೆ, ನಮ್ಮ ತಾಕತ್ತಲ್ಲ ಅನ್ನುವಂಥದ್ದನ್ನ ನಾವೆಲ್ಲ ಅರ್ಥ ಮಾಡ್ತೇವೆ. ಅಷ್ಟು ವರ್ಷಗಳ.
ನೋಡಿದ್ರಲ್ಲ, ಹದಿಮೂರು ವರ್ಷದ ಬಾಲಕ ಸಂಗೀತವನ್ನು ಎಷ್ಟು ಸುಮಧುರವಾಗಿ ಹಾಡ್ತಾನೆ ಅಂತ ಹೇಳಿಬಿಟ್ಟು. ದಯವಿಟ್ಟು ಈ ವಿಡಿಯೋವನ್ನು ಎಲ್ಲ ಗ್ರೂಪ್ಗಳಲ್ಲಿ ಶೇರ್ ಮಾಡಿ, ಆ ಹುಡುಗನಿಗೂ ಸ್ವಲ್ಪ ಹೆಲ್ಪ್ ಆಗಲಿ ಅಂತ ಅಂದ್ಕೊಳ್ತೀನಿ. ಸೊ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ನೋಡಿದ್ರಲ್ಲ, ಇವತ್ತಿನ ವ್ಲಾಗ್ ನಿಮಗೆ ಇಷ್ಟವಾಗಿದೆ ಅಂದ್ಕೊಂಡಿದ್ದೀನಿ. ಇಷ್ಟವಾಗಿದ್ದರೆ ವಿಡಿಯೋಗೊಂದು ಲೈಕ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮ್ಲಿಗೆ ಈ ವಿಡಿಯೋನ ಶೇರ್ ಮಾಡಿ. ಹಾಗೆ ಹೊಸದಾಗಿ ಯಾರಾದರೂ ನನ್ನ ಚಾನಲ್ನ ನೋಡ್ತಾ ಇದ್ದೀರಿ ಅಂದರೆ ತಪ್ಪದೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದೇ ಥರದ ಇಂಟ್ರೆಸ್ಟಿಂಗ್ ವಿಡಿಯೋದೊಂದಿಗೆ ಮತ್ತೆ ಬರ್ತೀನಿ. ಅಲ್ಲಿವರೆಗೂ take care, bye bye, thank you, keep watching Pedanagari Foods.